ಜಮ್ಮು ಕಾಶ್ಮೀರದಲ್ಲಿ ರಕ್ತ ದೋಕುಳಿಯಾಗಿದೆ. ಉಗ್ರರ ದಾಳಿಗೆ 5 ಪ್ರವಾಸಿಗರು ಬಲಿಯಾಗಿದ್ದಾರೆ. 20 ಜನರಿಗೆ ಗಾಯ ಆಗಿದೆ. ಇಲ್ಲಿ ಕನ್ನಡಿಗ ಅಭಿಜ್ಞಾ ರಾವ್ ಎನ್ನುವರಿಗೂ ಕೂಡ ಇಲ್ಲಿ ಗಾಯವಾಗಿದೆ. ಇಲ್ಲಿ ಆಲ್ರೆಡಿ ಮಂಜುನಾಥ್ ಅವರು ಇಲ್ಲ, ಮಂಜುನಾಥ್ ಅವರು ತೀರ್ಕೊಂಡಿದ್ದಾರೆ, ಶಿವಮೊಗ್ಗದವರವರು. ಒಂದು ರೀತಿ ತುಂಬ ದುಃಖದ ವಿಚಾರ ಇದೆಲ್ಲವೂ ಕೂಡ. ಯಾವ ದೇಶದ ಪ್ರವಾಸಿ ಎಲ್ಲೇ ಇರಲಿ ರೀ, ಪ್ರವಾಸಿಗರನ್ನ ಕೊಲ್ಲಬಾರ್ದ್ರಿ. ನೋ, ಸೈನ್ಯ ಸೈನ್ಯ ಯುದ್ಧ ಮಾಡಿಕೊಳ್ಳಿ, ಮಾತುಕತೆ ಇದ್ದರೆ ಮಾತುಕತೆ ಆಡ್ಕೊಳ್ಳಿ, ಬೇರೆ ವಿಚಾರ. ಸಾಮಾನ್ಯ ನಾಗರಿಕರು ಇರ್ತಾರಲ್ಲ, ಪಾಕಿಸ್ತಾನದವ್ರು ಇಲ್ಲಿಗೆ ಬಂದರೂ ಅಷ್ಟೇ, ಇಲ್ಲಿ ಅವರು ಪಾಕಿಸ್ತಾನದವ್ರು ಹೋಗಿದ್ರು ಅಷ್ಟೇ. ಪ್ರವಾಸಿಗರನ್ನ ಪ್ರವಾಸಿಗರ ಥರ ಮಾತ್ರ ಟ್ರೀಟ್ ಮಾಡಬೇಕು. ಯಾರೋ ಜರ್ಮನಿಯಿಂದ ಬಂದಿರ್ತಾನೆ, ಇಲ್ಲಿಂದ ಯಾರೋ ಜರ್ಮನಿಗೆ ಹೋಗಿರ್ತಾರೆ, ಸಾಯಿಸ್ಬಿಟ್ರೆ ಏನು ಪರ್ಪಸ್ ಇದು, ಏನು ಪರ್ಪಸ್ ಇದು ಅಂತ. ಇದೀಗ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಕರ್ನಲ್ ವೆಂಕಟೇಶ್ ನಾಯಕ್ ಅವರಿದ್ದಾರೆ. ನಮಸ್ಕಾರ ವೆಂಕಟೇಶ್ ನಾಯಕ್ ಅವರೇ.
ನಮಸ್ಕಾರ
ಸರ್. ನಾನು ನಿಮ್ಮನ್ನು ನಿವೃತ್ತ ಅಂತ ಹೇಳಲ್ಲ, ಅ ಸೋಲ್ಜರ್ ನೆವರ್ ರಿಟೈರ್ಸ್ ಅಂತ ಒಂದು ಮಾತಿದೆ, ಹಾಗಾಗಿ ನಿವೃತ್ತ ಅನ್ನೋ ಶಬ್ದ ನಾನು ಬಳಸಲಿಲ್ಲ. ತುಂಬ ದುಃಖದ ವಿಚಾರ ವೆಂಕಟೇಶ್ ನಾಯಕ್ ಸರ್ ಇದು. ಸುಮಾರು ಜನ ಇದ್ರಂತೆ ನೋಡಿ, ಎಲ್ಲರೂ ಕೂಡ ಇತ್ತೀಚೆಗೆ ಏನಾಗಿತ್ತು ಅಂದರೆ ಜಮ್ಮು ಕಾಶ್ಮೀರ ಅಂದರೆ ಒಂದು ನಿರಾಳತೆ, ಏ ಮೊದಲ ಥರ ಇಲ್ವಂತಪ್ಪ, ಈಗ ದಾಳಿಗಳೆಲ್ಲ ಇಲ್ವಂತೆ, ಆರಾಮಾಗಿ ಓಡಾಡ್ಕೊಂಡು ಬರ್ಬೋದಂತೆ ಅಂತ ಹೇಳಿ ಪ್ರವಾಸೋದ್ಯಮ ತುಂಬ ಅದ್ಭುತವಾಗ್ತಾ ಇತ್ತು. ಆ ಕಡೆಗೆ ದೊಡ್ಡ ಮಟ್ಟದ ರೆವಿನ್ಯೂ ಜನರೇಟ್ ಆಗ್ತಾ ಇತ್ತು. ಮಕ್ಕಳಿಗೆ ಒಂದು 12-13 ವರ್ಷದ ಮಕ್ಕಳಿಗೆ ಸರ್ ಸ್ವಲ್ಪ ಕೈಕಾಲು ಗಟ್ಟಿ, ಈಗ ಚೆನ್ನಾಗಿ ಓಡಾಡ್ತಾರೆ ಅವರು. ಕೇಳಿದ್ರೆ ಮಾತೆತ್ತರೆ ಸ್ನೋ ತೋರಿಸಿ ನನಗೆ, ಇಲ್ಲೆಲ್ಲ ಬೇಡ, ಲೋಕಲ್ ಟ್ರಿಪ್ ನನಗೆ ಬೇಡ, ಜಮ್ಮು ಕಾಶ್ಮೀರಕ್ಕೆ ಹೋಗಬೇಕು, ಆ ಸ್ನೋಲ್ ಆಟ ಆಡಬೇಕು, ನನಗೆ ಅಲ್ಲಿ ಬ್ಯಾಟ್ ಮಾಡೋ ಫ್ಯಾಕ್ಟ್ರಿ ಇದೆ ಅಂತ ಅದನ್ನು ತೋರಿಸಿ, ಪಹಲ್ಗಾಮ್ ತೋರಿಸಿ, ಸೋನ್ಮಾರ್ಗ್ ತೋರಿಸಿ, ದಾಲ್ ಲೇಕ್ ತೋರಿಸಿ, ಇನ್ಯಾವುದೋ ವೈಷ್ಣೋದೇವಿ ತೋರಿಸಿ, ಈ ತರಹದ ಒಂದು ಆಸೆ ಇಟ್ಕೊಂಡು ಇಲ್ಲಿಂದ ಜನ ಹೋದರೆ, ಈ ಥರ ಕೊಂದು ಕಳಿಸಿದ್ರೆ, ಈ ಕಡೆಯಿಂದ ಉಸಿರಾಡೋ ಮನುಷ್ಯರನ್ನ ಆ ಕಡೆಯಿಂದ ಶವಪೆಟ್ಟಿಗೆಗೆ ತುಂಬಿಟ್ಟು ಕಳಿಸ್ತಾ ಇದಾರಲ್ಲ sir, is this fair?
Definitely it is not fair. Terror attack ನ ಯಾವಾಗಲೂ ಕಂಡಮ್ ಮಾಡಬೇಕು.
Hmm
ಯಾಕಂದ್ರೆ ಇದು ಬಹಳ ದಿವಸ ಆದ ನಂತರ ಆ ಪಹಲ್ಗಾಮ್ ಅಂತ ಒಂದು ಏರಿಯಾದಲ್ಲಿ terror attack ಆಗಿದೆ.
hmm
ಈಗ ಕಾಶ್ಮೀರದ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂತಂದ್ರೆ ಇದು 1989 ದಿಂದ ಏನಪ್ಪಾ ಅಂದ್ರೆ ಕಂಟಿನ್ಯೂಸ್ಲಿ ನಡೆದಂತ ಪ್ರಾಕ್ಸಿ ವಾರದಲ್ಲಿ ಈ ತರ ಟೆರರ್ ಆಕ್ಟಿವಿಟೀಸ್ ಆಗ್ತಾ ಬಂದಿದೆ.
hmm hmm hmm
ಬಟ್ ಕೇವಲ ಈ ಒಂದು ವರ್ಷದ ಹಿಂದೆ ನೋಡಿದ್ರೆ ನೀವು ವೈಷ್ಣೋದೇವಿ ಶ್ರೈನ್ ಹತ್ರ ರಿಯಾಸಿ ಅಂತ ಒಂದು ಜಾಗದಲ್ಲಿದೆ, ಅಲ್ಲಿ ಕೂಡ terror attack ಆಗಿತ್ತು, ಅಲ್ಲೇ ಆಗಿತ್ತು.
hmm hmm hmm
ಮತ್ತೆ ಜಮ್ಮು ರೀಜನ್ ದಲ್ಲಿ ಜಾಸ್ತಿ terror attack ಆಗಿತ್ತು ಜಸ್ಟ್ ಒಂದು ವರ್ಷದಿಂದ.
hmm
ಪಹಲ್ಗಾಮ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ಈಗ ಸ್ವಲ್ಪ ದಿವಸದಲ್ಲಿ ಇದು ಸ್ಟಾರ್ಟ್ ಆಗ್ತದ, ಅಮರ್ನಾಥ್ ಯಾತ್ರಾ ಅಂತಕೊಂಡು.
hmm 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 hmm
ಇವೆಲ್ಲ ಸಂಕೇತಗಳು. ಅಮರ್ನಾಥ್ ಯಾತ್ರಾ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ರೂಟ್ ಸೋನಮಾರ್ಗದಿಂದ ಅದ, ಇನ್ನೊಂದು ರೂಟ್ ಪಹಲ್ಗಾಮ್ದಿಂದ ಅದ.
ಓಕೆ
ಸೊ ಪಹಲ್ಗಾಮ್ ಅಂತ ಒಂದು ಟೆರರ್ ಆಕ್ಟಿವಿಟೀಸ್ಗೆ ಸ್ವಲ್ಪ ಅಲ್ಲಿರ್ತಕ್ಕಂಥ ಫಾರೆಸ್ಟ್ ಮೌಂಟೇನ್ಸ್ ಸ್ವಲ್ಪ ಏನಪ್ಪಾ ಅಂದ್ರೆ ಅಡ್ವಾಂಟೇಜ್ ಇದೆ. ಟೆರರಿಸ್ಟ್ ಬರ್ಬೋದು, ಫೈರ್ ಮಾಡ್ಬೋದು, ಮತ್ತೆ ಎಸ್ಕೇಪ್ ಆಗ್ಬೋದು.
okay
ಯಾವಾಗ್ಲೂ terror attack ಆಗೋದು ಎಸ್ಕೇಪ್ ರೂಟ್ ನೋಡ್ತಾರೆ ಅಲ್ಲಿ.
hmm hmm hmm
ಆ ತರ ಒಂದು ಪಹಲ್ಗಾಮ್ದಲ್ಲಿ ಏನಂತಂದ್ರೆ that terrain suits terrorist, but it is very tragic.
okay
ಏನಂತಂದ್ರೆ ಇದು ಸಾಫ್ಟ್ ಟಾರ್ಗೆಟ್ ಚೂಸ್ ಮಾಡಿದ್ದಾರೆ.
hmm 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 ವೆಂಕಟೇಶ್ ನಾಯ್ಕ್ ಅವರೇ, ಈಗ ಈ ಪಹಲ್ಗಾಮ್ ಪ್ಲೇಸ್ ಹೇಗಿದೆ ಅಂದರೆ ಅಲ್ಲಿ ಪ್ರವಾಸಕ್ಕೆ ಹೋಗಿದ್ದವರು ಒಂದ ಕುದುರೆ ಮೇಲೆ ಹೋಗ್ಬೇಕಂತೆ ಅಲ್ಲಿಗೆ, ಇಲ್ವಾ ಡೋಲಿಲಿ ಹೋಗಬೇಕು ಅಂತ, ಎರಡೇ ಆಪ್ಷನ್ ಅಂತೆ. ಅಂತ ಒಂದು ಕಡಿದಾದ ರಸ್ತೆಗಳು, ಯಾವುದೋ ಮೋಟಾರು ವಾಹನಗಳು ಹೋಗೋಕೆ ಆಗಲ್ಲ ಅಲ್ಲಿ ಅಂತ ಹೇಳ್ತಾ ಇದ್ರು. ಅಂಥ ಪ್ಲೇಸ್ ಚೂಸ್ ಮಾಡಿಕೊಂಡು ಅಲ್ಲಿ ಯಾರೋ ಊಟಕ್ಕೆ ಕೂತಿದ್ದವ್ರನ್ನ, ಏನೋ ಒಂದು ಚಾಟ್ಸ್ ತಿಂತಿದ್ದವ್ರಿಗೆ ನೀವು ಹಿಂದೂನಾ ಹಿಂದೂನಾ ಅಂತ ಕೇಳಿ ಕೇಳಿ ಸಾಯಿಸಿದ್ದಾರೆ ಅಂತ ಹೇಳಿ. ಸರ್, ನಮಗೆ ಒಂದೊಂದು ಸೆಕ್ಯೂರಿಟಿ ಬೇಕಲ್ವ ಸರ್? ನಾವೆಲ್ಲೇ ಇರಲಿ ನಮ್ಮ ದೇಶದಲ್ಲಿ ಒಂದು ಪ್ಲೇಸ್ಗೆ ಹೋದಾಗ ಆ ಒಂದು ಸೆಕ್ಯೂರ್ಡ್ ಫೀಲಲ್ಲಿ ನಾವು ಟ್ರಾವೆಲ್ ಮಾಡೋದಕ್ಕೂ ಈ ಥರ ಭಯಗ್ರಸ್ತ ವಾತಾವರಣದಲ್ಲಿ ನಾವು ಬದುಕೋದಕ್ಕೂ ಬಹಳ ವ್ಯತ್ಯಾಸ ಇದೆ ಅಲ್ವಾ ಅಂತ.
ಕರೆಕ್ಟ್. ಈಗ ಏನಂತಂದ್ರೆ ಟೆರರ್ ಹ್ಯಾಸ್ ನೋ ರಿಲಿಜನ್. ಅವ್ರು ಏನಂತಂದ್ರೆ ಈ ತರ ನೀವು ಹಿಂದೂ ಹಿಂದೂ ಅಂತ ಕೊಂದು ಐಡೆಂಟಿಟಿ ಕೇಳಿ ಕೊಂದದ್ದು ಇದು ಬಹಳಷ್ಟು ದುಃಖವಾದ ವಿಷಯ.
ಕರೆಕ್ಟ್. ಹ್ಞೂ
ಈ ತರ ಏನಂತಂದ್ರೆ ನಮ್ಗೆ ಕೇಳಿಸ್ಲಿಕ್ಕೆ ಕೂಡ ಏನಪ್ಪ ಅಂದ್ರೆ ಬಹಳಷ್ಟು ದುಃಖ ಆಗ್ತದ ಇದು.
ಹ್ಞೂ ಹ್ಞೂ
ಅಂದ್ರೆ ಅಷ್ಟು ರಿವೆಂಜ್ಫುಲ್ ಆಗಿ ಟೆರರಿಸ್ಟ್ ಪ್ರಿಪೇರ್ಡ್ ಆಗಿ ಬಂದಾರಂತ ಒಂದು ಇದು ಒಂದು ರಿವೆಂಜ್ಫುಲ್ ಟೈಪ್ ತೋರಿಸ್ದಂಗ ಆಗ್ತದ. ಮತ್ತ ಟೆರರ್ದ ಸಂಖ್ಯೆ ಎಷ್ಟು ಜನ ಇದ್ರು, ಮತ್ತ ಆಮೇಲೆ ಅದಕ್ಕೆ ಸಪೋರ್ಟ್.
ಹ್ಞೂ
ಈಗ ನೋಡಿ, ಯಾವುದೇ ಟೆರರ್ ಆಕ್ಟಿವಿಟೀಸ್ ಆಗ್ಬೇಕಂತಂದ್ರೆ ಅಲ್ಲಿದ್ದು local support routes, infiltration route ಇವೆಲ್ಲ ಸೆಕ್ಯೂರ್ ಇದ್ದಾಗನೇ terror attack ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಸೆಕ್ಯೂರಿಟಿ ಫೋರ್ಸಸ್ ಅಲ್ಲಿ ರಾಷ್ಟ್ರೀಯ ರೈಫಲ್ಸ್ ಅಂತ ತಿಕ್ಕೊಂಡು ಡಿಪ್ಲಾಯ್ಡ್ ಆಗಿರ್ತಾರೆ ಟೂರಿಸ್ಟ್ ಸೀಸನ್ ಆಗ್ಲಿ, ಅಮರ್ನಾಥ್ ಯಾತ್ರದಲ್ಲಿ ಆಗ್ಲಿ.
ಹ್ಞೂ
ನಂದು ಏನಪ್ಪಾ ಅಂದ್ರೆ ಹೋಪ್ ಪ್ರಕಾರ within next 24 hours some lead ಸಿಗುತ್ತೆ, some they will be captured or they will be killed.
Okay. ಹ್ಞೂ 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 ಈಗ ವೆಂಕಟೇಶ್ ನಾಯ್ಕ್ ಸರ್, ಈಗ ಒಂದು ಅಮರನಾಥ ಯಾತ್ರೆ ಅಂತ ಬಂದಾಗ ಬೇರೆ ಬೇರೆ ಕಡೆ ಕ್ಯಾಂಪ್ಗಳಿರ್ತವೆ, ಒಂದಷ್ಟು ಕ್ಯೂ ಇರುತ್ತೆ, ಒಂದಷ್ಟು ಭದ್ರತೆ ಇರುತ್ತೆ, ಎಲ್ಲವೂ ಸರಿ. ಇದು ಅಮರನಾಥ ಯಾತ್ರೆಗಿಂತ ಮುಂಚಿನ ಸನ್ನಿವೇಶ ಸರ್. ಯಾಕಂದರೆ ಈಗ ಎಲ್ಲ ಮಕ್ಕಳಿಗೂ ಒಂಥರ ಸಮ್ಮರ್ ಹಾಲಿಡೇಸಲ್ಲಿ ಒಂದು 60 ದಿನ, 45 ದಿನ, 50 ದಿನ ರಜೆ ಇರುತ್ತೆ, ಪ್ರವಾಸಕ್ಕೆ ಹೋಗ್ತಕ್ಕಂಥ ಒಂದು ವಿಚಾರ ಸರ್. ಕೆಲವರು ಪ್ಯಾಕೇಜ್ ಟ್ರಿಪ್ಪಲ್ಲಿ ಹೋಗಬಹುದು, ಕೆಲವರು ಅವರೇ ಇಂಡಿಪೆಂಡೆಂಟ್ ಆಗಿ ಒಂದಷ್ಟು ಪ್ಲಾನ್ ಮಾಡಿಕೊಂಡು ಇಂಥ ಫ್ಲೈಟು, ಇಂಥ ಇಳಿಬೇಕು, ಇಂಥ ಕಡೆ ತಂಗಬೇಕು, ಇಲ್ಲಿ ಊಟ ಮಾಡಬೇಕು, ಇಂಥ ಸ್ಥಳಗಳಿಗೆ ನಾನು ಹೋಗಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಹೊರಟಿರ್ತಾರಲ್ಲ ಸರ್, ಅವ್ರುಗಳಿಗೆ ರಕ್ಷಣೆ ಹೇಗೆ ಇಂಥ ಟೈಮಲ್ಲಿ ಅಂತ?
ಇಲ್ಲ, ರಕ್ಷಣೆ ಅಂದ್ರೆ ಅಲ್ಲಿ ಈಗ ಪಹಲ್ಗಾಮ್ ಅಂತ ಒಂದು ಪ್ಲೇಸ್ ನೀವು ಹೇಳಿದ್ರಲ್ಲಿ ಇವತ್ತು terror attack ಆಗಿದ್ದು, ಅಲ್ಲೇ ಒಂದು ಏನಪ್ಪಾ ಅಂದ್ರೆ ರಾಷ್ಟ್ರೀಯ ರೈಫಲ್ಸ್ ಅಂತ ಒಂದು ಬೆಟಾಲಿಯನ್ ಇರುತ್ತೆ ಅಲ್ಲಿ.
ಹ್ಞೂ ಓಕೆ.
ಎಲ್ಲ ಏನಪ್ಪಾ ಅಂದ್ರೆ ಟೂರಿಸ್ಟ್ ಸ್ಪಾಟ್ಸ್ ಆಗಲಿ, ರೆಗ್ಯುಲರ್ ಪೆಟ್ರೋಲಿಂಗ್ ಏರಿಯಾಸ್ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಏನಂತಂದ್ರೆ ಎಂಟೈರ್ ಕಾಶ್ಮೀರದಾಗ ಹೆಂಗದಲ್ಲ, ಇವು ಇಂಚ್ ಬೈ ಇಂಚ್ ಕವರ್ ಮಾಡಕ್ ಆಗೋದಿಲ್ಲ. ಎಲ್ಲಿಯಾದ್ರೂ ಒಂದ್ ಸ್ವಲ್ಪ ಗ್ಯಾಪ್, ವೀಕ್ ಸ್ಪಾಟ್ ಇದ್ರೆ ಅಂತ ಸ್ಪಾಟ್ ದಲ್ಲಿ ಟೆರರ್ ಅಟ್ಯಾಕ್ಸ್ ಆಗೋದು ಚಾನ್ಸಸ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಟ್ರೂಪ್ಸ್ ಏನಂತಂದ್ರೆ ಮ್ಯಾಕ್ಸಿಮಮ್ ಡಿಪ್ಲಾಯ್ ಆಗಿರ್ತಾರೆ, ಮ್ಯಾಕ್ಸಿಮಮ್ ಪೆಟ್ರೋಲಿಂಗ್ ಇರ್ತದ, ಪೋಸ್ಟ್ ಇದೇನಪ್ಪ ಅಂದ್ರೆ ಇರ್ತವೆ ಎನ್ ರೂಟ್.
ಹ್ಞೂ
ಬಟ್ ಆದ್ರೂ ಏನಂತಂದ್ರೆ inch by inch, feet by feet ಏನಪ್ಪ ಅಂದ್ರೆ ಕಂಪ್ಲೀಟ್ ಏರಿಯಾ ಕವರ್ ಮಾಡಕ್ ಆಗೋದಿಲ್ಲ. That is what ಏನಂತಂದ್ರೆ ಇವರು ಅಡ್ವಾಂಟೇಜ್ ತಗೊಂಡು ಅಂತ ಒಂದು ಏರಿಯಾದಲ್ಲಿ.
ಹ್ಞೂ ಹ್ಞೂ
ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಸಾಫ್ಟ್ ಟಾರ್ಗೆಟ್ ಅಂತಾರೆ. ಈ tourist, they are called soft target. ಯಾಕಂದ್ರೆ ಅವರೆಲ್ಲ ವೆಪನ್ ಲೆಸ್, ಹತ್ಯಾರ್ ಲೆಸ್ ಇರ್ತಾರ.
ಹ್ಞೂ ಹ್ಞೂ ಹ್ಞೂ
ಅಂತವ್ರಿಗೆ ಅಟ್ಯಾಕ್ ಮಾಡಿ ಇದೊಂದು ಒಂದು ಟೆರರೈಸ್ ಮಾಡ್ಲಿಕ್ಕೆ ಒಂದು ಇಂಡಿಕೇಶನ್ ಇದು.
ಹ್ಞೂ ಓಕೆ ಸರ್, ಈಗ ಇಂಥ ಘಟನೆಗಳಾದಾಗ ಅದು ಇಂಡಿಯನ್ ಆರ್ಮಿ ಇರಲಿ, ಅಲ್ಲಿನ ಸ್ಥಳೀಯ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಸ್ಥಳೀಯ ಒಂದು ಭದ್ರತಾ ಪಡೆಗಳಾಗಲಿ, ಇಮ್ಮಿಡಿಯೇಟು ಒಂದು ಸೆಕ್ಯೂರ್ಡ್ ಫೀಲ್ ಕೊಡಬೇಕು ಅಂದರೆ, ಅಥವಾ ಯಾರು ಈ ಥರದ್ದು ಮಾಡಿದ್ದಾರೋ ಪತ್ತೆ ಹಚ್ಚೋದಾಗಲಿ ಪ್ರತೀಕಾರ ಆಗಲಿ, ಯಾವ ಥರ ಮೂವ್ ಆಗ್ತಾರೆ ಸರ್ ಆ ಪಡೆಗಳೆಲ್ಲವೂ ಕೂಡ?
ಈಗ ಪೊಲೀಸ್ ಅಂಡ್ ಆರ್ಮಿ ಇವ್ರು ಏನಪ್ಪ ಅಂದ್ರೆ ಇಬ್ಬರು ಇಂಟೆಲಿಜೆನ್ಸ್ ಶೇರ್ ಮಾಡ್ಕೊಂಡು ಇಬ್ಬರದು ಕೋಆರ್ಡಿನೇಟೆಡ್ ಏನಪ್ಪ ಅಂದ್ರೆ ಡೇ ಟು ಡೇ ಮೀಟಿಂಗ್ಸ್ ಆಗ್ತಾವ, ಡೇ ಟು ಡೇ ಆಪರೇಷನ್ಸ್ ಆಗ್ತಾವ. ಯಾವುದೇ ಆಪರೇಷನ್ ಅಂದ್ರೆ ಈಗ terror attack ನ ಎಲಿಮಿನೇಟ್ ಮಾಡ್ಬೇಕಂತ ಹೋಗ್ಬೇಕಂದ್ರೆ ಅದರಲ್ಲಿ ಪೊಲೀಸರೇ ಇರ್ತಾರ ಮತ್ತೆ ಮಿಲಿಟರಿನ ಇರ್ತದೆ, ಇಬ್ರು ಕೋಆರ್ಡಿನೇಷನ್ ಆಗ್ತದೆ. ಬಟ್ ಜನರಲಿ ಅವ್ರ ರೂಟ್, ಅವರು ಏನಂತಂದ್ರೆ ಬಂದದ್ದು, ಎಲ್ಲಿ ಸ್ಟೇ ಆಗಿರ್ಬೇಕು, ಯಾರು ಸಪೋರ್ಟ್ ಮಾಡಿರ್ಬೋದು, ಇವೆಲ್ಲ ಸ್ವಲ್ಪ ಸ್ವಲ್ಪ ಲೀಡ್ಸ್ ಪೊಲೀಸರಿಗೆ ಗೊತ್ತಿರ್ತದ. ಅದು ಆರ್ಮಿ ಜೊತೆಗೆ ಶೇರ್ ಮಾಡಿದ ನಂತರ ನನಗೆ ತಿಳಿದ ಮಟ್ಟಿಗೆ ವಿತ್ ಇನ್ ನೆಕ್ಸ್ಟ್ 24 ಅವರ್ಸ್ ಅಲ್ಲಿ ಅವರು ಎಸ್ಕೇಪ್ ಆಗಕ್ ಸಾಧ್ಯ ಇಲ್ಲ. ಮೋಸ್ಟ್ ಪ್ರಾಬಬ್ಲಿ ಇಲ್ಲೇ ಎಲಿಮಿನೇಟ್ ಮಾಡ್ತಾರೆ, ಇಲ್ಲ ಕ್ಯಾಪ್ಚರ್ ಮಾಡ್ತಾರೆ.
ಅವರು ಈಗ ಟೆರರಿಸ್ಟ್ಗಳಂತ ಹೇಳಿದ್ರೆ ಸಾಮಾನ್ಯ ಜನರಿಗಾದರೂ ಒಂದು ಕಲ್ಪನೆ ಇರುತ್ತೆ ಸರ್, ಇಂತಿಂಥ ವೇಷಭೂಷಣದಲ್ಲಿ ಇರ್ತಾರೆ, AK-47 ಕೈಯಲ್ಲಿ ಹಿಡ್ಕೊಂಡಿರ್ತಾರೆ, ತಲೆಗೇನೋ ಸುತ್ತಕೊಂಡಿರ್ತಾರೆ, ಈ ಥರದ್ದೆಲ್ಲ ಒಂದಷ್ಟು ಇರುತ್ತೆ. ಅವರೆಲ್ಲ ಸರ್ವೇ ಸಾಧಾರಣವಾಗಿರ್ತಕ್ಕಂಥ ಡ್ರೆಸ್ಸಲ್ಲಿದ್ದರು ಅವರು, ಆ ಮಾರು ವೇಷದಲ್ಲಿದ್ದರು ಅವರು.
ಎಸ್ ಎಸ್ ಎಸ್
ಇವತ್ತು ಅವ್ರ ರೆಗ್ಯುಲರ್ ಕಾಸ್ಟ್ಯೂಮಲ್ಲಿ ಅವ್ರು ಇರಲಿಲ್ಲ ಅಂತ.
ಹೌದೌದು, ಯಾವಾಗಲೂ ಟೆರರ್ ಈಗ ಒಂದು ಡಿಸೆಪ್ಷನ್ ಮೆಥಡ್ ದಲ್ಲಿ ಬರ್ತಾರೆ. ಅದ್ರ ಸಲುವಾಗಿನೇ ಟೆರರಿಸ್ಟ್ ನ ಡಿಟೆಕ್ಟ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಕನ್ವೆನ್ಷನಲ್ ವಾರ್ಫೇರ್ ದಲ್ಲಿ, ಯುದ್ಧದಲ್ಲಿ ಆ ಸೈಡ್ ಸೈನಿಕರು ಇರ್ತಾರೆ, ಈ ಸೈಡ್ ಸೈನಿಕರು ಇರ್ತಾರೆ.
ಹ್ಮ್
ಬಟ್ ಇದು ಟೆರರ್ ಮತ್ತೆ ಇನ್ಸರ್ಜೆನ್ಸಿ ಆಕ್ಟಿವಿಟೀಸ್, ಈಗ ನಾರ್ತ್ ಈಸ್ಟ್ ಅಲ್ಲಿ ಇನ್ಸರ್ಜೆನ್ಸಿ ಆಕ್ಟಿವಿಟೀಸ್ ಅಂತೀವಿ, ಈಗ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಟೆರರ್ ಆಕ್ಟಿವಿಟೀಸ್ ಅಂತೀವಿ. ಇದರಲ್ಲಿ ಏನಪ್ಪಾ ಅಂದ್ರೆ ಯಾವುದೋ ಒಂದು ವೇಷ ಹಾಕೊಂಡು ಯಾವ್ದು ಜನರಲ್ ನಾರ್ಮಲ್ ಪಬ್ಲಿಕ್ ಜೊತೆಗೆ ಮರ್ಜ್ ಆಗ್ಬಿಡ್ತಾರೆ. And moreover the weapon use ಮಾಡೋದು AK-47 generally use ಮಾಡ್ತಾರೆ.
hmm hmm
ಯಾಕಂದ್ರೆ ಬಹಳ ಲೈಟ್ ವೇಟ್ ಇರ್ತದ, ಆಟೋಮೆಟಿಕ್ ವೆಪನ್. ವಿತ್ ಇನ್ ಏನಂತಂದ್ರೆ ಬಹಳಷ್ಟು ಅದು ಆಟೋಮೆಟಿಕ್ ಫೈರ್ ದಲ್ಲಿ ಒಂದು 10 ಸೆಕೆಂಡ್ಸ್ ಅಲ್ಲಿ they can fire around 30 bullets.
Okay.
So ಹಗರಣ ಇರ್ತದ, ಅದನ್ನ ಈಸಿಯಾಗಿ ಫೋಲ್ಡ್ ಮಾಡಿ ಹೈಡ್ ಮಾಡ್ಬೋದು. ಒಂದು ಸಣ್ಣ ಬ್ಯಾಗ್ ದಲ್ಲಿ ಅದ್ರಲ್ಲಿ ಅದಾಗ್ಲಿ ಹೈಡ್ ಮಾಡ್ಕೊಂಡ್ ಬರೋದಕ್ಕೆ ಅದೊಂದು ಐಡಿಯಲ್ ವೆಪನ್.
ಹ್ಮ್ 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 ಹ್ಮ್
ಸೊ ಇದು ಯಾವಾಗಲೂ terror attack ಅಂದ್ರೆ ನಿಮ್ಮ ಐಡೆಂಟಿಫೈ ಒಂದ್ಸಲ ಫೈರ್ ಓಪನ್ ಆಯ್ತಂದ್ರೆ ಓನ್ಲಿ then ನೀವು ಐಡೆಂಟಿಫೈ ಮಾಡ್ಬೋದು. ಅದಕ್ಕಿಂತ ಮೊದಲು ಇದನ್ನ ಸಾಧ್ಯ ಇಲ್ಲ, ಇವನ್ ಫಾರ್ ಸೆಕ್ಯೂರಿಟಿ ಫೋರ್ಸಸ್.
ಓಕೆ. ಹ್ಮ್
ಯಾಕಂದ್ರೆ 100% ಫ್ರಿಸ್ಕಿಂಗ್, 100% ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.